T20 ವಿಶ್ವಕಪ್ಪನ್ನ ಮತ್ತೊಮ್ಮೆ ಭಾರತ ಗೆದ್ದಿದೆ. ಸಹಜವಾಗಿಯೇ ಎಲ್ಲರೂ ರೋಹಿತ್ ಶರ್ಮಾ ಪಡೆಯನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಆದರೆ ಟೀಂ ಇಂಡಿಯಾದ ಈ ದೊಡ್ಡ ಯಶಸ್ಸಿಗೆ ಪ್ರಮುಖ ಕಾರಣವಾಗಿರುವ ಕರ್ನಾಟಕದ ಎಲೆಮರೆಕಾಯಿಯೊಂದರ ಬಗ್ಗೆ ನಾವು ನಿಮಗಿವತ್ತು ಪರಿಚಯಿಸ್ತೀವಿ. ಕ್ರಿಕೆಟ್ಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ, ನಿರಂತರ ಸಂಕಷ್ಟ, ಸಮಸ್ಯೆ, ಅವಮಾನಗಳನ್ನು ಮೆಟ್ಟಿ ನಿಂತು ಟೀಂ ಇಂಡಿಯಾದ ಬ್ಯಾಟರ್ಗಳ ರಟ್ಟೆಗೆ ಬಲ ನೀಡಿದ ಕರ್ನಾಟಕದ ರಘು ಈ ಅನ್ಸಂಗ್ ಹೀರೋ. ₹1 ಸಿಗದೇ ಇದ್ದರೂ ಕ್ರಿಕೆಟ್ಗಾಗಿ ಎಲ್ಲವನ್ನೂ ಸಹಿಸಿದ ಛಲದಂಕ ಮಲ್ಲ ಈ ರಘು. ಗಂಟೆಗೆ 150 ಕಿಲೋಮೀಟರ್ ವೇಗದಲ್ಲಿ ಇವರು ಎಸೆಯುವ ಬಾಲ್ಗೆ ಕೊಹ್ಲಿ, ರೋಹಿತ್ ಕೂಡ ದಂಗಾಗ್ತಾರೆ. ಹಲವು ಸಲ ಸ್ವತಃ ವಿರಾಟ್ ಕೊಹ್ಲಿಯೇ ಕರ್ನಾಟಕದ ಈ ಮನೆ ಮಗನನ್ನ ಹಾಡಿ ಹೊಗಳಿದ್ದಾರೆ. ಈ ಸಲ ಭಾರತ T20 ವಿಶ್ವಕಪ್ ಗೆದ್ದ ಮೇಲೆ ಕೊಹ್ಲಿ, ರೋಹಿತ್ ಜೊತೆ ವಿಶ್ವಕಪ್ ಹಿಡಿದ ರಘು ಫೋಟೋ ವೈರಲ್ ಆಗಿದ್ದು ಅವರ ಸ್ಫೂರ್ತಿದಾಯಕ ಕಥೆ ಮುನ್ನೆಲೆಗೆ ಬಂದಿದೆ. ಭಾರತ ಕ್ರಿಕೆಟ್ ತಂಡದ ಸೈಡ್ ಆರ್ಮ್ ತ್ರೋವರ್ ರಘು ಅವರ ಯಶೋಗಾಥೆ ಇದು. ಉತ್ತರ ಕನ್ನಡದ ಕುಮಟಾ ಜಿಲ್ಲೆಯವರಾದ ರಾಘವೇಂದ್ರ ಅಥವಾ ರಘು ಅವರಿಗೆ ಬಾಲ್ಯದಲ್ಲೇ ಕ್ರಿಕೆಟ್ ಹುಚ್ಚು. ಕ್ರಿಕೆಟ್ಗಾಗಿ ಸಣ್ಣ ವಯಸ್ಸಲ್ಲೇ ಮನೆ ತೊರೆದ ಇವರು ಕೆಲ ಸಮಯ ಮುಂಬೈಯಲ್ಲಿ ಕಳೆದರು. ಆದರೆ ಅಂದುಕೊಂಡದ್ದೆಲ್ಲ ಬದುಕಿನಲ್ಲಿ ಆಗೋದಿಲ್ಲ ಅಲ್ವಾ? ಹೀಗೆಯೇ ರಘು ಬದುಕಿನ ಕಥೆ ಕೂಡ ಟ್ವಿಸ್ಟ್ ಟರ್ನ್ಗಳಿಲ್ಲದೆ ಇಲ್ಲ. ಅಂದುಕೊಂಡದ್ದು ನಡೆದಿಲ್ಲ ಅಂತ ಮುಂಬೈ ತೊರೆದ ಅವರು ನಂತರದಲ್ಲಿ ಹುಬ್ಬಳ್ಳಿಗೆ ಬಂದರು. ಅಲ್ಲೂ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಿದರು. ಆದರೆ ಉಳಿದುಕೊಳ್ಳಲು ಜಾಗ ಇರಲಿಲ್ಲ, ಹಣವೂ ಇರಲಿಲ್ಲ. ಹೀಗಾಗಿ ಮುಂಬೈಯಲ್ಲಿ ಕೆಲ ಕಾಲ ಇದ್ರು. ಅನಂತರ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಕ್ರಿಕೆಟ್ ಟ್ರಯಲ್ಸ್ಗೆ ಆಯ್ಕೆಯಾದರು. ಹಣವೂ ಇರಲಿಲ್ಲ, ಉಳಿದುಕೊಳ್ಳಲು ಜಾಗವೂ ಇರಲಿಲ್ಲ. ಹೀಗಾಗಿ ಕೆಲವು ದಿನಗಳ ಕಾಲ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ರು. ಪೊಲೀಸರು ಕಿರಿಕಿರಿ ಮಾಡಿದ ಮೇಲೆ ದೇವಸ್ಥಾನದಲ್ಲಿ ಮಲಗಿದ್ರು. ಅನಂತರ ಸ್ಮಶಾನ ಇವರ ವಾಸಸ್ಥಳವಾಗಿತ್ತು. ಹಲವು ದಿನಗಳ ಕಾಲ ಸ್ಮಶಾನದಲ್ಲೇ ಮಲಗಿದ್ರು. ಇದೇ ಸಂದರ್ಭ ಧಾರವಾಡ ಝೋನ್ ಟೀಮ್ನಲ್ಲಿದ್ದಾಗ ಅವರು 4 ವಿಕೆಟನ್ನು ಕಿತ್ತರು. ರಘು ಕನಸಿಗೆ ರೆಕ್ಕೆ ಪುಕ್ಕ ಬಂದು ಹಾರಬೇಕು ಅನ್ನುವಷ್ಟರಲ್ಲಿ ಕೈಗೆ ಆದಂತಹ ಒಂದು ಗಾಯ ಇವರ ಬೌಲಿಂಗ್ ಕನಸನ್ನೇ ನುಂಗಿ ಹಾಕಿತು. ಬೌಲಿಂಗ್ ಮಾಡಲು ಸಾಧ್ಯವೇ ಇಲ್ಲ ಎನ್ನುವ ಪರಿಸ್ಥಿತಿ ಎದುರಾಯಿತು. ಆಗ ರಘು ಬೌಲಿಂಗ್ ಕೋಚ್ ಆರಂಭಿಸಿದರು. ಕರ್ನಾಟಕ ರಣಜಿ ಟೀಮ್ನಲ್ಲಿ ಕೆಲಸ ಮಾಡಿದರು. ಯಾವುದೇ ಹಣ ಪಡೆಯದೆ ಕೆಲವು ವರ್ಷಗಳ ಕಾಲ ಕೆಲಸ ಮಾಡಿದ ವ್ಯಕ್ತಿ ಇವರು. ಆನಂತರ ಬೆಂಗಳೂರಿನ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಭಾರತೀಯ ತಂಡದ ಆಟಗಾರರಿಗೆ ಥ್ರೋಡೌನ್ ಅನ್ನ ಎಸೆಯುತ್ತಾ ಇದ್ರು. ಥ್ರೋಡೌನ್ ಅಂದರೆ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಲು ಮಾಡುವ ಬೌಲಿಂಗ್. ಇದು ಅವರ ಬದುಕಿನ ಟರ್ನಿಂಗ್ ಪಾಯಿಂಟ್ ಆಯಿತು. ಇವರ ಬೌಲಿಂಗ್ ವೇಗ ಮತ್ತು ವೈಶಿಷ್ಟ್ಯತೆಯನ್ನ ಆಟಗಾರರು ಗುರುತಿಸಿದರು. ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್ ಸೇರಿ ಹಲವರು ರಘು ಅವರ ಹೆಸರನ್ನ ಶಿಫಾರಸು ಮಾಡಿದರು. ಬಿಸಿಸಿಐನಲ್ಲೂ ಇವರಿಗೆ ಕೆಲಸ ಸಿಕ್ಕಿತು. 2011ರಲ್ಲಿ ಟೀಮ್ ಇಂಡಿಯಾದ ಟ್ರೈನಿಂಗ್ ಅಸಿಸ್ಟೆಂಟ್ ಆದರು. 150ರಿಂದ 155 ಕಿಲೋಮೀಟರ್ ವೇಗದಲ್ಲಿ ಬೌಲ್ ಮಾಡುವ ಚಾಕಚಕ್ಯತೆ ಇರುವಂತಹ ಆಟಗಾರ ಇವರು. 2011-12ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಸರಣಿ, 2014ರ ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಥ್ರೋಡೌನ್ ಎಕ್ಸ್ಪರ್ಟ್ ಆಗಿ ಬಾಲ್ ಎಸೆಯುತ್ತಾ ಕೊಹ್ಲಿ, ರೋಹಿತ್, ಹಾರ್ದಿಕ್, ಧೋನಿ ಸೇರಿ ಎಲ್ಲ ಸ್ಟಾರ್ ಆಟಗಾರರನ್ನ ಪಳಗಿಸಿದ ಕೀರ್ತಿಯು ಇವರಿಗೆ ಸೇರಿದೆ. ಸ್ವತಃ ವಿರಾಟ್ ಕೊಹ್ಲಿ ಹಲವು ಬಾರಿ ರಘು ಅವರ ಕೊಡುಗೆಯನ್ನ ನೆನೆದಿದ್ದಾರೆ. ರಘು ಕಾರಣ ನಮ್ಮ ಬ್ಯಾಟರ್ಗಳು ಎಲ್ಲ ರೀತಿಯ ಬೌಲ್ಗಳನ್ನ ಎದುರಿಸಲು ಪಳಗಿದ್ರು ಅಂತ ಕೊಹ್ಲಿ ಈ ಹಿಂದೆ ಹೇಳಿದರು. ರಘು ಅವರನ್ನ ಧೋನಿ ಭಾರತ ತಂಡದ ವಿದೇಶಿ ಬೌಲರ್ ಅಂತ ಕರೆದಿದ್ರು. ಈಗ ಭಾರತ ತಂಡ T20 ವಿಶ್ವಕಪ್ ಗೆದ್ದಿದೆ. ಇಷ್ಟು ದಿನಗಳ ಕಾಲ ಎಲೆಮರೆ ಕಾಯಿಯಂತಿದ್ದ ರಘು ಪರದೆಯಾಚೆಗೆ ಬಂದಿದ್ದಾರೆ. ಈಗ ಎಲ್ಲಿ ನೋಡಿದ್ರು ಈ ಕರ್ನಾಟಕದ ಆಟಗಾರನದ್ದೇ ಚರ್ಚೆ.
ಇಷ್ಟು ವರ್ಷಗಳ ಪರಿಶ್ರಮ, ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಷ್ಠೆಯಿಂದ ಮಾಡಿದ ಕೆಲಸ ರಘು ಅವರನ್ನ ದೊಡ್ಡ ಸಾಧಕನನ್ನಾಗಿ ಬದಲಾಯಿಸಿದೆ. ಅವರೀಗ ವಿಶ್ವ ಚಾಂಪಿಯನ್ ತಂಡದ ಸದಸ್ಯ. ಕನ್ನಡಿಗ ರಘು ಅವರ ಛಲ, ನಿರಂತರ ಪ್ರಯತ್ನ ಹಾಗೂ ಅದ್ಭುತ ಸಾಧನೆಗೆ ನಮ್ಮ ಹ್ಯಾಟ್ಸ್ ಆಫ್. ಇಂತಹ ವಿಭಿನ್ನ ಮತ್ತು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ Vartha Bharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿಬಿಡಿ. ಧನ್ಯವಾದ.